Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರಿಗೂ ಚೆನ್ನಾಗಿ ಅವಮಾನ ಆಗಿ ವಾಪಸ್ ಮನೆಗೆ ಹೋಗ್ತಾರೆ. ನೆರೆಹೊರೆ ಮನೆಯವರೆಲ್ಲ ಕುಸುಮನಿಗೆ ಬೈಬೇಕಾದ್ರೆ ಭಾಗ್ಯ ಬಂದು ಎಲ್ಲರಿಗೂ ಬೈದು ಅವರತ್ತೆ ಪರವಾಗಿ ನಿಲ್ತಾಳೆ. ಹೀಗೆ ಮನೇಲಿ ಇರಬೇಕಾದ್ರೆ ಸುಂದ್ರಿ ಹೇಳ್ತಾ ಇರ್ತಾಳೆ, ಅಲ್ಲ ಭಾಗ್ಯ, ನೀನು ದಿನಕ್ಕೆ ನಲ್ವತ್ತು ಸಾವಿರ ದುಡಿತಾ ಇದೆಯಾ, ಇನ್ನು ಹಾಗೆ ಮುಂದೆ ದಿನ ದಿನ ನಲವತ್ತು ಸಾವಿರ ರೂಪಾಯಿ ದುಡಿತಾ ಇದ್ದರೆ ನಿನ್ನ ಪೊಸಿಷನ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಹಾಂ ಬೇಗ ಶ್ರೀಮಂತೆ ಆಗ್ತೀಯಾ ಅಂತ ಹೇಳಿ ಅಂದ್ಕೊಬೇಕಾದ್ರೆ ಹಾಗೆ ಸ್ವಲ್ಪ ದಿನದಲ್ಲಿ ಭಾಗ್ಯ ಒಳ್ಳೆ ಕೈ ತುಂಬ ಸಂಪಾದನೆ ಮಾಡಿ ತುಂಬ ದುಡ್ಡಿರೋ ಹಾಗೆ ಹಾಗೆ ಅವರತ್ತೆ ಇಬ್ಬರ ಜೊತೆಯಾಗಿ ಇಡೀ ಮನೇಲಿ ರಾಣಿ ಮಹಾರಾಣಿ ಥರ ಇರ್ತಾರೆ. ಹಾಗೆ ತಾಂಡವಾಗ ಅವ್ರ ಹತ್ರ ಬಂದು ಒದ್ದಾಡ್ತಾನೆ, ಅಲ್ಲ ನೀನು ಈಗ ಇಷ್ಟು ದೊಡ್ಡ ಶ್ರೀಮಂತೆ ಆಗೋಗ್ಬಿಟ್ಟಿದೀಯಾ ಅಂತ ಅಂದಾಗ ಈ ಕಡೆ ಸುಂದ್ರಿ ಹಾಗೆ ಪೂಜಾ ಎಲ್ಲ ಟಿಪ್ ಟಾಪ್ ಆಗಿ ರೆಡಿಯಾಗಿ ಇರ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನೀವು ಯಾವಾಗಲೂ ಬೈತಾ ಇದ್ರಿ ಅಲ್ವಾ ಒಂದು ಇ ಎಮ್ ಐ ಸಾಲ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಅಂತ ಅಂದ್ಕೊಂಡು ಕುಸುಮ ಅವರು, ನೋಡೋ ಮುಂಚೆ ನಮಗೆ ಎಷ್ಟು ಅವಮಾನ ಮಾಡ್ತಾಯಿದ್ದೆ, ಈಗ ಈ ಇ ಎಮ್ ಐದು ಇಷ್ಟು ಕಂತು ಇದೆ, ಮನೆ ಪೂರ್ತಿ ಇದು ಇಡೀ ದುಡ್ಡು ಅಂತ ಹೇಳಿ ಅವನಿಗೆ ಕೊಡ್ತಾರೆ. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಆದರೆ ನಿಜವಾಗ್ಲೂ ಭಾಗ್ಯ ಶ್ರೀಮಂತಳಾಗ್ತಾಳ ಅಥವಾ ಎಲ್ಲ ಸುಂದರಿ ಕನಸ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you for watching.